ನೋಡುವರು, ಇವಾಗಿನ ಕಾಲದಲ್ಲಿ ಒನ್ ಟ್ಯಾಪ್ ಅನ್ನೋ ಮಹಾಮಾರಿ ಕೊರೋನಾಗಿಂತ ಜಾಸ್ತಿ ಹರಡ್ತಾ ಇದೆ. ಅದೇ ರೀತಿ ಆದಂತೆ ಈ ಒನ್ ಟ್ಯಾಪ್ ಅನ್ನೋ ಮಹಾಮಾರಿಯಲ್ಲಿ ತುಂಬ ವಿಚಿತ್ರ ವಿಚಿತ್ರವಾದ ಪ್ಲೇಯರ್ಸ್ಗಳು ನೋಡೋಕೆ ಸಿಗ್ತಾರೆ. ಅದರಲ್ಲಿ ಕೆಲವೊಂದು ಪ್ಲೇಯರ್ಸ್ಗಳು ತುಂಬ ಚೆನ್ನಾಗಿ ಒನ್ ಟ್ಯಾಪ್ ಹೊಡಿತಾರೆ. ಅದೇ ರೀತಿ ಅಲ್ಲದೆ ಇನ್ನೂ ಕೆಲವು ಮಹಾನ್ ಪಿರೋ ಪ್ಲೇಯರ್ಸ್ಗಳು ಬರ್ತಾರೆ ಕಸ್ಟಮ್ ಮಾಡೋಕ್ಕೆ. ಅವರಿಗೆ ಖಾಲಿ ಒಂದು ಒನ್ ಟ್ಯಾಪ್ ಕನೆಕ್ಟ್ ಆದರೆ ಸಾಕಾಗಿರುತ್ತೆ. ಸ್ವಲ್ಪ ಈ ರೀತಿ ಪ್ಲೇಯರ್ಸ್ಗಳು. ಇವಾಗ ನನ್ನ ಗೇಮ್ ಪ್ಲೇ ಇಷ್ಟು ಖತರ್ನಾಕ್ ಆಗಿದೆಯಲ್ಲ, ಎನಿಮಿಗಳು ನನ್ನ ಹತ್ರನೂ ಬರೋಕೆ ಹೆದರ್ತಾ ಇದ್ದಾರೆ. ನೋಡ್ತಿದ್ದೀರಲ್ಲ ಹೆಂಗೆ ಹೆದರ್ಕೊಂಡು ವಾದಾಕೊಳ್ತಿದ್ದಾರೆ. ಹೊರಗಡೆ ಬಾ. ಏ ಬಾಡಿ ಬಿತ್ತು, ಬಾಡಿ ಬಿತ್ತು. ತಗೋ ಒನ್ ಟ್ಯಾಪ್ ನೂಬ್ಡಿ. ತೋರ್ಸು ಮಚ್ಚಿ, ತೋರ್ಸು. ಎಷ್ಟು ಮೂಮೆಂಟ್ ತೋರಿಸ್ತೀಯ ತೋರ್ಸು. ಈಗ ಐತೆ ನಿಂಗೆ. ಏ ತಗೋ ಒನ್ ಟ್ಯಾಪ್ ನೂಬ್ಡೆ. ಇವಾಗ ನಾನು ಈ ರೀತಿ ಒನ್ ಟ್ಯಾಪ್ ಹೊಡಿತೀನಲ್ಲ, ಎನಿಮಿಗಳು ಎದುರ್ಕೊಂಡು ಸೀದಾ ಗೇಮಿಂದನೇ ಬ್ಯಾಕ್ ಹೋಗ್ತವ್ರೆ.
है मुझसे कोई स्मार्ट बताओ।
धिक्कार है हम पर।
ಗುರು, ನಿಮ್ಗೊಂದು ಮಾತು ಹೇಳ್ತೇನೆ, ನೀವೇನಾದ್ರು ಈ ರೀತಿ ಒನ್ ಟ್ಯಾಪ್ ಹೊಡಿತಿದ್ದೀರ ಅಂದ್ರೆ ಏನು ಉಪಯೋಗ? ಅಕಸ್ಮಾತ್ ಯಾರಾದರೂ ನಿಮ್ಮ ಗೇಮ್ ಪ್ಲೇ ನೋಡ್ತಾ ಇದ್ರೆ ನೀವು ಯಾವ ಸ್ಟೈಲಲ್ಲಿ ಗೇಮ್ ಪ್ಲೇ ಮಾಡ್ತಾ ಇದ್ರೆ ಅದೇ ಸ್ಟೈಲಲ್ಲಿ ಬೈದು ಹೋಗ್ತಾರೆ.
हर जगह बेइज्जती करवा रहे हो तुम।
ನಿಮ್ಗೆ ಗೊತ್ತಿದೆ, ಈಗ 5G generation ನಡೀತಾ ಇದೆ. ಈ 5G ಜನರೇಷನಲ್ಲಿ ಒನ್ ಟ್ಯಾಪ್ ಹೊಡಿಯೋದಂತೂ ಎಲ್ಲರಿಗೂ ಗೊತ್ತೇ ಇರುತ್ತೆ.
इसकी गारंटी मैं नहीं दे सकता।
ಹಂಗೆ ಟೆಕ್ನಾಲಜಿ ಇಷ್ಟು ಮುಂದುವರೆದಿದೆಯಲ್ಲ, 5G ಜನ್ರೇಷನಲ್ಲಿ 6G ಮಕ್ಕಳು ಹುಡ್ತಾ ಇದ್ದಾರೆ. ಆ ಮಗುಗೆ ಹುಡ್ತಾನೆ ಗೊತ್ತಿರುತ್ತೆ ಯಾವುದನ್ನು ಹೆಂಗೆ ಮಾಡ್ಬೇಕಂತ.
Sorry sorry.
ಅದೇ ರೀತಿ ಸ್ನೇಹಿತರೆ, ಈ Poster Boy Sunil ನ ಕೆಲಸನೇ ನಿಮಗೆ ಸರಿಯಾದ ಮಾರ್ಗದರ್ಶನ ತೋರಿಸೋದು. ಅದೇ ರೀತಿ ಇವತ್ತು ನಿಮಗೆ ಈ ಟಿಪ್ಸ್ನ ಹೇಳಿಕೊಡ್ತಾ ಇದ್ದೇನಲ್ಲ, ಇಲ್ಲಿವರೆಗೆ ನಿಮ್ಗೆ ಯಾರು ಹೇಳಿರೋಕ್ಕೆ ಸಾಧ್ಯನೇ ಇಲ್ಲ ಗುರು. ಇವತ್ತು ನಾನು ನಿಮ್ಮ ಮುಂದೆ ತಂದಿದ್ದೇನೆ ಒನ್ ಟ್ಯಾಪ್ ಟ್ಯುಟೋರಿಯಲ್ ಅನ್ನ ಬಹುತ್ ಡೇಂಜರಸ್ ಆ್ಯಂಡ್ ಖತರ್ನಾಕ್ ವಿಡಿಯೋ ಮಚ್ಚಿ. ಈ ವಿಡಿಯೋದಲ್ಲಿ ಈ ರೀತಿಯ 3 UNIQUE ONE TAP ಟ್ರಿಕ್ಗಳನ್ನು ಕಲಿತಿರಲ್ಲ ಮಚ್ಚಿ. ಫ್ರೀ ಫೈರಲ್ಲಿ ಕಮ್ಮಿ ಅಂದರೆ ಕಮ್ಮಿ ಜನ ಈ ಒನ್ ಟ್ಯಾಪ್ ಟ್ರಿಕ್ಗಳನ್ನು ಯೂಸ್ ಮಾಡ್ತಾರೆ.
खाओ माँ कसम।
ಗುರು, ಈ ವಿಡಿಯೋನ ಲಾಸ್ಟ್ವರೆಗೆ ನೋಡ್ತಾ ಇರಿ. ಏನಕ್ಕಪ್ಪ ಅಂದರೆ ಈ ವಿಡಿಯೋ ಸಿಕ್ಕಾಪಟ್ಟೆ ಯೂಸ್ಫುಲ್ಲು. ಹಾಗೆ ಥರ್ಡ್ ಪಾಯಿಂಟ್ ಇದೆಯಲ್ಲ, ಈ ವಿಡಿಯೋನ ಥರ್ಡ್ ಪಾಯಿಂಟು ಸಿಕ್ಕಾಪಟ್ಟೆ ಡಿಫಿಕಲ್ಟು. ಆದರೆ ನನ್ನ ಕೆಲಸ ಡಿಫಿಕಲ್ಟ್ ಇರೋದನ್ನ ಈಸಿ ಮಾಡೋದು. ನಾನು ಈ ವಿಡಿಯೋದಲ್ಲಿ ಪ್ರತಿಯೊಂದನ್ನು ಹೇಳಿಕೊಡ್ತೆ, ಯಾವುದನ್ನು ಹೆಂಗೆ ಮಾಡೋದಂತ.
ठीक है, समझ गया।
ಈಗ ಮಾತಾಡೋ ಫಸ್ಟ್ ಒನ್ ಟ್ಯಾಪ್ ಟ್ರಿಕ್ ಬಗ್ಗೆ ಯಾವುದಪ್ಪ ಅಂತಂದರೆ advance super jump one tap ಅಂತ. ನೀವು ಈ ಕ್ಲಿಪ್ಪಲ್ಲಿ ನೋಡ್ತಿರ್ಬೋದು ಮಚ್ಚಿ, advance super jump one tap ಎಷ್ಟು ಖತರ್ನಾಕ್ ಐತೆ ಅಂತ. ಆದರೂ ಕೆಲವರು ಕೇಳ್ಬೋದು, ಇದನ್ನು ಮಾಡುವ ಅವಶ್ಯಕತೆ ಏನಿದೆ, ನಾವು ನಾರ್ಮಲಿ ಒನ್ ಟ್ಯಾಪ್ ಹೊಡಿಬೋದಲ್ಲ ಅಂತ.
Good question.
ಗುರು, ನಿಮ್ಗೊಂದು ಎಕ್ಸಾಂಪಲ್ ಹೇಳ್ತೇನೆ. ನೀವೇನಾದ್ರು ಮ್ಯಾರೇಜ್ ಅಥವಾ ವೆಡ್ಡಿಂಗ್ ಫಂಕ್ಷನ್ಗೆ ಹೋಗ್ಬೇಕಾದ್ರೆ ನೀವು ತುಂಬ ಚೆನ್ನಾಗಿರೋದು ಮತ್ತು ಸ್ಟೈಲಿಶ್ ಬಟ್ಟೆನ ಹಾಕೊಂಡು ಹೋಗ್ತೀರಾ. ಯಾಕಪ್ಪ ಅಂತಂದ್ರೆ ಜನರು ನಿಮ್ಮನ್ನು ನೋಟಿಸ್ ಮಾಡಲಿ, ಹಾಗೆ ಹುಡುಗಿರು ಕೂಡ.
देख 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 देख।
ಸೇಮ್ ನಿಮ್ಮ ಒನ್ ಟ್ಯಾಪ್ ಗೇಮ್ ಪ್ಲೇಯಲ್ಲೂ ಇದೇ ರೀತಿಯ ಸೀನ್ ಮಚ್ಚಿ. ನೀವೇನಾದ್ರೂ ಯೂಟ್ಯೂಬಲ್ಲಿ ಮಾಂಟೇಜಸ್ ವಿಡಿಯೋ ಮಾಡ್ತಿದ್ದೀರಪ್ಪ ಅಂತಂದ್ರೆ ನಿಮ್ಮ ಒನ್ ಟ್ಯಾಪ್ ಗೇಮ್ ಪ್ಲೇಯಲ್ಲಿ ಸ್ಟೈಲ್ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಆಗುತ್ತೆ. ನಿಮ್ಮ ಗೇಮ್ ಪ್ಲೇಯಲ್ಲಿ ಸ್ಟೈಲ್ ಇಲ್ಲ ಅಂದ್ರೆ ಮಚ್ಚಿ, ಹೆಂಗೆ ಹುಡುಗಿರು ನಿಮ್ಮನ್ನು ಇಗ್ನೋರ್ ಮಾಡ್ತಾರಲ್ಲ, ಅದೇ ರೀತಿ ಯೂಟ್ಯೂಬಲ್ಲಿ ಕೂಡ ನೀವು ಇಗ್ನೋರ್ ಆಗ್ತೀರಾ.
ऐसा मत
ಇದಕ್ಕಂತಾರ ಮಚ್ಚಿ normal super jump one tap ಅಂತ. ಇದನ್ನ ಫ್ರೀ ಫೈರ್ ಅಲ್ಲಿ ಪ್ರತಿಯೊಬ್ಬರು ಕೂಡ ಆರಾಮ್ಸೆ ಈಸಿಯಾಗಿ ಆಡ್ತಾರೆ. ಮತ್ತೆ ಇದು ಗುರು advance super jump one tap ಅಂತ. ಇದು ಎಷ್ಟು ಯುನೀಕ್ ಆಗಿದೆಯಲ್ಲ ಅಷ್ಟೇ ಕೂಡ ಸ್ಟೈಲಿಶ್ ಆಗಿದೆ. ಯಾರಾದರೂ ನಿಮ್ಮ ಗೇಮ್ ಪ್ಲೇನ ಸ್ಪೆಕ್ಟೇಟ್ ಮಾಡ್ತಾ ಇದ್ರೆ, ನಿಮ್ಮ ಗೇಮ್ ಪ್ಲೇನ ಯಾರಾದರೂ ನೋಡಿದ್ರೆ ಪಕ್ಕಾ ಫಿದಾಗೋದಂತೂ ಗ್ಯಾರಂಟಿ. ಇದಕ್ಕೆ ನೀವು ಏನು ಮಾಡ್ಬೇಕಂದ್ರೆ, ನೀವು ನಿಮ್ಮ ಕಸ್ಟಮ್ HUD ಅಲ್ಲಿ ಕ್ವಿಕ್ ವೆಪನ್ ಸ್ವಿಚ್ನ ಯೂಸ್ ಮಾಡಬೇಕು. ಕ್ವಿಕ್ ವೆಪನ್ ಸ್ವಿಚ್ನ ಯೂಸ್ ಮಾಡಿಲ್ಲ ಅಂದ್ರೆ ಇದನ್ನ ನೀವು ಪರ್ಫಾರ್ಮ್ ಮಾಡೋಕ್ಕಾಗಲ್ಲ. ಇದನ್ನ ಹೆಂಗೆ ಪರ್ಫಾರ್ಮ್ ಮಾಡೋ ಅಂತ ನಿಮಗೆ ಈಸಿಯಾಗಿ ಹೇಳಿಕೊಡ್ತೇನೆ, ಸರಿಯಾಗಿ ನೋಡ್ಕೊಳ್ಳಿ. ಎಲ್ಲದಕ್ಕಿಂತ ಮುಂಚೆ ಫಸ್ಟ್ ಶಿಫ್ಟ್ ಒತ್ತಬೇಕು, ಆಮೇಲೆ ವೆಪನ್ ಸ್ವಿಚ್ ಮಾಡಬೇಕು, ಆಮೇಲೆ ರನ್ ಬಟನ್ ಪ್ರೆಸ್ ಮಾಡಿ ಲಾಸ್ಟಿಗೆ ಜಂಪ್ ಮಾಡಬೇಕು ಮಚ್ಚಿ. ಮತ್ತೆ ನಿಮ್ಗೆ ಹೇಳಿಕೊಡುತ್ತೆ, ಎಲ್ಲದಕ್ಕಿಂತ ಮುಂಚೆ ಶಿಫ್ಟ್ ಬಟನು, ಆಮೇಲೆ ವೆಪನ್ ಸ್ವಿಚ್ಚು. ವೆಪನ್ ಸ್ವಿಚ್ ಒತ್ತಿದ ತಕ್ಷಣ ನೆಕ್ಸ್ಟ್ ರನ್ ಬಟನು, ಅದಾದಮೇಲೆ ರನ್ ಬಟನ್ ಒತ್ತಿದ ತಕ್ಷಣ ನೀವು ಜಂಪ್ ಬಟನ್ ಒತ್ತಬೇಕು. ಜಂಪ್ ಮಾಡಿದ ತಕ್ಷಣ ನಿಮ್ಮ ಕ್ಯಾಮ್ರಾ ಆ್ಯಂಗಲ್ನ ರೈಟ್ ಅಥವಾ ಲೆಫ್ಟ್ಗೆ ತಿರುಗಿಸಬೇಕು. ಆವಾಗ ಅಡ್ವಾನ್ಸ್ ಸೂಪರ್ ಜಂಪ್ ಸೈಕಾಗಿ ಕಾಣುತ್ತೆ. ಇನ್ನು ನನ್ನ ಗೇಮ್ ಪ್ಲೇಯಲ್ಲಿ ನೋಡ್ಬೋದು ಮಚ್ಚಿ, advance super jump one tap ಏನು ಸೈಕಾಗಿ ಕಾಣ್ತಾ ಇದೆ ಅಂತ, ಏನು ಬ್ಯೂಟಿಫುಲ್ ಆಗಿದೆ ಮಚ್ಚಿ. ನಾನು ಹೇಳಿಕೊಟ್ಟೆ ಅಡ್ವಾನ್ಸ್ ಸೂಪರ್ ಜಂಪ್ ಮಾಡೋದು ಹೇಗಂತ, ಆದರೆ ಅಡ್ವಾನ್ಸ್ ಸೂಪರ್ ಜಂಪ್ ಮಾಡಿ ಒನ್ ಟ್ಯಾಪ್ ಹೇಗೆ ಹೊಡೆಯೋದು ಅಂತ ನೋಡುವ.
क्या बात है, क्या बात है, चलिए शुरू करते हैं।
ನೀವು ಯಾವ ರೀತಿ ನಾರ್ಮಲ್ ಜಂಪ್ ಮಾಡಿ ಗನ್ ಸ್ವಿಚ್ ಮಾಡ್ತಿದ್ರಲ್ಲ, ಅದೇ ರೀತಿ ಎನಿಮಿಯ ಮುಂದೆ ಅಡ್ವಾನ್ಸ್ ಸೂಪರ್ ಜಂಪ್ ಮಾಡಿ ಗನ್ ಸ್ವಿಚ್ ಮಾಡಬೇಕು. ಎನಿಮಿ ಏನಾರು ನಿಮ್ಮ ಶಾರ್ಟ್ ರೇಂಜಲ್ಲಿ ಇದ್ದಾನಪ್ಪ ಅಂತಂದರೆ ಫಸ್ಟ್ ನೀವು ಗಮನಿಸಬೇಕು, ಎನಿಮಿ ಏನಾರು ಮೂಮೆಂಟ್ ಮಾಡ್ತಿದ್ದಾನ ಇಲ್ಲ ಸ್ಟ್ಯಾಂಡಿಂಗ್ ಪೊಸಿಷನಲ್ಲಿ ಇದ್ದಾನಂತ. ಎನಿಮಿ ಏನಾರು ಸ್ಟ್ಯಾಂಡಿಂಗ್ ಪೊಸಿಷನಲ್ಲಿ ಇದ್ದಪ್ಪ ಅಂತಂದರೆ ನೀವು ರೊಟೇಷನ್ ಡ್ರ್ಯಾಗ್ ಮಾಡಬೇಕು. ಅದೇ ರೀತಿ ಎನಿಮಿ ಏನಾರು ಮೂಮೆಂಟ್ ಮಾಡ್ತಾ ಇದ್ದ, ಎನಿಮಿ ಏನಾರು ರನ್ನಿಂಗ್ ಪೊಸಿಷನಲ್ಲಿ ಇದ್ದಾನಪ್ಪ ಅಂತಂದರೆ ಎನಿಮಿ ಯಾವ ಡೈರೆಕ್ಷನಲ್ಲಿ ಓಡ್ತಾ ಇದ್ದಾನೆ ಆ ಡೈರೆಕ್ಷನ್ಗೆ ನೀವು ಡ್ರ್ಯಾಗ್ ಮಾಡಿದರೆ ಈಸಿಯಾಗಿ ಹೆಡ್ ಶಾಟ್ ಕಚ್ಕೊಳ್ಳುತ್ತೆ.
सिस्टम पार देंगे।
ಈಗ ಮಾತಾಡುವ ಸೆಕೆಂಡ್ ಒನ್ ಟ್ಯಾಪ್ ಟ್ರಿಕ್ ಬಗ್ಗೆ. ಅದೇನಪ್ಪ ಅಂತಂದ್ರೆ ಕ್ವಿಕ್ ರಿಫ್ಲೆಕ್ಸ್ ಒನ್ ಟ್ಯಾಪ್ ಅಂತ. ಕ್ವಿಕ್ ಅಂದ್ರೆ ಬೇಗ, ರಿಫ್ಲೆಕ್ಸ್ ಅಂದ್ರೆ ಪ್ರತಿಬಿಂಬ, ಹಂಗೆ ಒನ್ ಟ್ಯಾಪ್ ಅಂದ್ರೆ ನಿಮ್ಗೆ ಆಲ್ರೆಡಿ ಗೊತ್ತೇ ಇದೆ.
हमको नहीं पता।
ಈ ಒನ್ ಟ್ಯಾಪ್ ಟ್ರಿಕ್ ಅಲ್ಲಿ ನೀವು ಮಾಡಬೇಕಾಗಿರೋದು ಏನಪ್ಪಾ ಅಂತಂದ್ರೆ, ನೀವು ಒನ್ ಟ್ಯಾಪ್ ಹೊಡೆದ ತಕ್ಷಣ ನಿಮ್ಮ ಕ್ಯಾಮ್ರಾ ಆ್ಯಂಗಲ್ನ ಬೇಗನೆ, ಆದಷ್ಟು ಬೇಗನೆ ಆ್ಯಂಗಲ್ನ ಚೇಂಜ್ ಮಾಡಬೇಕು. ಈ ಕ್ಲಿಪ್ಪಲ್ಲಿ ನೀವು ನೋಡ್ತಿರ್ಬೋದು ನಾನು ಯಾವ ರೀತಿ ಒನ್ ಟ್ಯಾಪ್ ಹೊಡೆದು ನನ್ನ ಕ್ಯಾಮ್ರಾ ಆ್ಯಂಗಲ್ನ ಚೇಂಜ್ ಮಾಡ್ತೇನೆ ಅಂತ. ಈ ಟ್ರಿಕ್ ಬಗ್ಗೆ ಹೇಳೋಕ್ಕಿಂತ ಮುಂಚೆ ನಿಮ್ಗೆ ಒಂದು ಎಕ್ಸಾಂಪಲ್ ಕೊಡ್ತೆ, ಯಾಕಂದ್ರೆ ಎಕ್ಸಾಂಪಲ್ ಇಂದ ನೀವು ಈಸಿಯಾಗಿ ಅರ್ಥ ಮಾಡ್ಕೊಳ್ತೀರಾ.
क्यों नहीं?
ನೀವು ಸ್ಕೂಲ್ ಅಥವಾ ಕಾಲೇಜಲ್ಲಿ ಇರ್ಬೇಕಾದ್ರೆ ನಿಮ್ಮ ಫ್ರೆಂಡು ಹಿಂದೆಯಿಂದ ನಿಮ್ಮ ತಲೆಗೆ ಹೊಡೆದು ಏನೂ ಆಗಿಲ್ದೇ ಇರೋ ಥರ ಸುಮ್ಮನೆ ಕೂತ್ಕೊಂಡ್ಬಿಡ್ತಾನೆ, ನಿಮಗೆ ಗೊತ್ತೇ ಆಗಲ್ಲ ಯಾರು ನಮಗೆ ಹೊಡೆದಿರೋದಂತ.
अरे हाँ, ऐसा ही होता है।
ಸೇಮ್ ಅದೇ ಕೆಲಸನ ಇಲ್ಲಿ ಒನ್ ಟ್ಯಾಪ್ ಹೊಡೆದಾದ್ಮೇಲೆ ಮಾಡಬೇಕು ನೀವು. ಅದೇ ರೀತಿ ಈ ಟ್ರಿಕ್ನ ಜಾಸ್ತಿ ನೀವು ಕ್ಲೋಸ್ ರೇಂಜಲ್ಲಿ ಯೂಸ್ ಮಾಡಬೇಕಾಗುತ್ತೆ. ಎಲ್ಲದಕ್ಕಿಂತ ಮೊದಲು ಎನಿಮಿನ ಸ್ಪಾಟ್ ಮಾಡಬೇಕು, ಎನಿಮಿ ಎಲ್ಲಿಂದ ಯಾವ ಕಡೆ ಹೋಗ್ತಾ ಇದ್ದಾನಂತ. ಅದೇ ರೀತಿ ಈ ಟ್ರಿಕ್ನ ನೀವು ಶಾರ್ಟ್ ರೇಂಜಲ್ಲೇ ಪರ್ಫಾರ್ಮ್ ಮಾಡಬೇಕು. ಶಾರ್ಟ್ ರೇಂಜಲ್ಲೇ ನೋಡೋಕೆ ಸಖತ್ತಾಗಿ ಕಾಣುತ್ತೆ.
अरे समझ गए भाई।
ಶಾರ್ಟ್ ರೇಂಜಲ್ಲಿ ನಿಮ್ಮ ಏಮ್ ಎನಿಮಿಂದ ದೂರ ಇರಬೇಕು. ಹಂಗೆ ಇನ್ನೊಂದು ನೆನಪಲ್ಲಿ ಇಟ್ಕೊಳ್ಳಿ, ಆ ಏಮು ರೆಡ್ ಆಗಬಾರ್ದು. ಅದಾದ್ಮೇಲೆ ತುಂಬಾ ಸ್ಪೀಡಾಗಿ ಎನಿಮಿಯ ಹೆಡ್ನ ಡೈರೆಕ್ಷನ್ ಕಡೆಗೆ ನೀವು ಡ್ರ್ಯಾಗ್ ಮಾಡಬೇಕು. ಎನಿಮಿಯ ಹೆಡ್ ಡೈರೆಕ್ಷನ್ಗೆ ಡ್ರ್ಯಾಗ್ ಮಾಡಿದ ನಂತರ ನೀವು ರೈಟ್ ಸೈಡ್ ಫೈರ್ ಬಟನ್ ಮೇಲಿಂದ ಕೈ ತೆಗಿಬಾರ್ದು. ತಕ್ಷಣ ನೀವು ಕ್ವಿಕ್ ವೆಪನ್ ಸ್ವಿಚ್ನ ಒತ್ತಬೇಕು. ವೆಪನ್ ಸ್ವಿಚ್ ಒತ್ತಿದ ತಕ್ಷಣ ನಿಮ್ಮ ರೈಟ್ ಸೈಡ್ ಫೈರ್ ಬಟನ್ ಇಂದ ರೈಟ್ ಅಥವಾ ಲೆಫ್ಟ್ಗೆ ಸ್ಲೈಡ್ ಮಾಡಬೇಕು. ರೈಟ್ ಅಥವಾ ಲೆಫ್ಟ್ಗೆ ಸ್ಲೈಡ್ ಮಾಡಿದಾಗ ನಿಮ್ಮ ಒನ್ ಟ್ಯಾಪ್ ಈ ರೀತಿ ಕಾಣುತ್ತೆ.
ಯಾರಾದರೂ ನಿಮ್ಮನ್ನು ಸ್ಪೆಕ್ಟೇಟ್ ಮಾಡ್ತಿದ್ದಾರೆ, ಆವಾಗ ನೀವು ಈ ರೀತಿಯಾಗಿ ಮೂಮೆಂಟ್ ಮಾಡಿ ಒನ್ ಟ್ಯಾಪ್ ಹೊಡಿತಿದ್ದೀರ ಅಂದರೆ ಪಕ್ಕ ಒಂದು ತಲೆ ಕೆಡೋದಂತೂ ಗ್ಯಾರಂಟಿ.
ये कैसे हो गया?
ಈಗ ಮಾತಾಡೋ last and most important, most dangerous trick ಬಗ್ಗೆ. ಅದಕ್ಕಿಂತ ಮುಂಚೆ ಮಚ್ಚಿ, ಆಗದಿಂದ ನಿಮ್ಮನ್ನು ಯಾರೋ ಗುರಾಯಿಸ್ತಾ ಇದ್ದಾರೆ, ನೀವು ಅವ್ರ ಕಡೆ ಗಮನನೇ ಹರಿಸ್ತಾ ಇಲ್ಲ.
बेचारे भूल गए होंगे, टेंशन बहुत
ಅದೇ ಸಬ್ಸ್ಕ್ರೈಬ್ ಬಟನ್ ಮಚ್ಚಿ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಬೇಗ ಕಾಣೆ ಆಗ್ಬಿಡಿ.
तरीका है भीख मांगने का।
ಇನ್ನು ಲಾಸ್ಟ್ ಒನ್ ಟ್ಯಾಪ್ ಯಾವ್ದಪ್ಪ ಅಂತಂದ್ರೆ ಕ್ವಿಕ್ ಕ್ರೌಚ್ ಒನ್ ಟ್ಯಾಪ್ ಅಂತ. ಈ ಟ್ರಿಕ್ಕಲ್ಲಿ ಗೇಮ್ ಪ್ಲೇ ನೋಡ್ತಿರ್ಬೋದು, ಎಷ್ಟು ಅಡ್ವಾನ್ಸ್ ಲೆವೆಲ್ ಅಲ್ಲಿ ಕಾಣ್ತಾ ಇದೆ ಅಂತ. ಗುರು, ನಿಜವಾಗ್ಲೂ ಹೇಳ್ತಿದ್ದೀನಲ್ಲ, ಮಿಡ್ ರೇಂಜ್ಗೆ one of the most dangerous one tap trick ಅಂತ. ಈ ಟ್ರಿಕ್ ನ ಸರಿಯಾಗಿ ಪರ್ಫಾರ್ಮೆನ್ಸ್ ಮಾಡಿದರೆ ನೀವು ಮಿಡ್ ರೇಂಜ್ ಅಲ್ಲಿ ಎಕ್ಯುರೇಸಿ ಗಾಡ್ ಆಗೋದಂತೂ ಪಕ್ಕ.
खाओ माँ कसम।
ಇದರ ಹೆಸರಲ್ಲಿದೆ ಕ್ವಿಕ್ ಕ್ರೌಚ್ ಅಂತ. ನೀವು ಎನಿಮಿಗೆ ಒನ್ ಟ್ಯಾಪ್ ಹೊಡಿಯೋಕ್ಕಿಂತ ಮುಂಚೆ ಸ್ವಲ್ಪ ಹೊತ್ತು ಕುತ್ಕೋಬೇಕು. ಈಗ ನೀವು ಗೇಮ್ ಪ್ಲೇನಾಗ ಬ್ಯಾಕ್ ಗ್ರೌಂಡ್ ಅಲ್ಲಿ ನೋಡ್ತಾ ಇದ್ದೀರಾ. ಈಗ ಏನ್ ಮಾಡ್ಬೇಕಂದ್ರೆ ಎಲ್ಲದಕ್ಕಿಂತ ಮೊದಲು ಎನಿಮಿನ ಸ್ಪಾಟ್ ಮಾಡಬೇಕು. ಏಮ್ನ ಎನಿಮಿಂದ ದೂರ ಇಡಬೇಕು, ಇಲ್ಲ ಎನಿಮಿಯ ಅಕ್ಕಪಕ್ಕದಲ್ಲಿ ಏನಾದ್ರು ಏಮ್ನ ಇಡಬೇಕು. ಇದಾದ್ಮೇಲೆ ತುಂಬಾ ಸ್ಪೀಡ್ ಆಗಿ ಸ್ಟ್ರೇಟ್ ಡ್ರ್ಯಾಗ್ ಅಥವಾ ರೊಟೇಷನ್ ಡ್ರ್ಯಾಗ್ ಮಾಡಬೇಕು. ಇದೆಲ್ಲ ಮಾಡಿದ್ಮೇಲೆ ಹೆಡ್ ಶಾಟ್ ಕನೆಕ್ಟ್ ಆಗುತ್ತೆ. ತಕ್ಷಣ ರನ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ಗನ್ನ ರಿಲೋಡ್ ಮಾಡಬೇಕು. ಆಮೇಲೆ ಜಂಪ್ ಮಾಡಬೇಕು. ಜಂಪ್ ಮಾಡಿದ ತಕ್ಷಣ ನಿಮ್ಮ ಕ್ಯಾಮ್ರಾ ಆಂಗಲ್ನ ರೈಟ್ ಅಥವಾ ಲೆಫ್ಟ್ಗೆ ತಿರುಗಿಸಬೇಕು. ಈ ತರ ಮಾಡಿದ್ರೆ ನಿಮ್ಮ ಫ್ರೀ ಸ್ಟೈಲ್ ಒನ್ ಟ್ಯಾಪ್ ನೋಡಕ್ಕೆ ಸೈಕ ಕಾಣುತ್ತೆ. ಅದೇ ರೀತಿ ಈ ಮೂರು ಒನ್ ಟ್ಯಾಪ್ ಟ್ರಿಕ್ ಅಲ್ಲಿ ನಿಮಗೆ ಯಾವುದು ಒನ್ ಟ್ಯಾಪ್ ಟ್ರಿಕ್ ಜಾಸ್ತಿ ಇಷ್ಟ ಆಯ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಂಗೆ ಮಚ್ಚಿ, ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಆದಷ್ಟು ಈ ವಿಡಿಯೋಗಾದರೂ 2K reach ಮಾಡೋಕ್ಕೆ ಟ್ರೈ ಮಾಡಿ. ಮತ್ತೊಂದು ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ವಿಡಿಯೋ ಮುಖಾಂತರ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನನ್ನ ವಿಡಿಯೋಗಳನ್ನು ನೋಡ್ತಾ ಇರಿ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಟಾಟಾ, see you, bye bye.